ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಫಿಲ್ಮ್ ಚೇಂಬರ್ನಲ್ಲಿ ಮೀಟಿಂಗ್ ಶುರು ಆಗ್ತಿದೆ. ಮೀಟಿಂಗ್ಗೆ ಇವತ್ತು Anithabhat ಅವರು ಕೂಡ ಆಗಮಿಸಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಹಾಯ್, ಹೇಗಿದ್ದೀರಾ?
ಹಾಯ್, ನಾನು ಚೆನ್ನಾಗಿದ್ದೀನಿ, ನೀವು?
ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತು ಹೇಮಾ ಕಮಿಟಿ ತರನೇ ಒಂದು ಕಮಿಟಿ ರಚನೆ ಆಗ್ಬೇಕು ಕನ್ನಡ ಇಂಡಸ್ಟ್ರಿಗೂ ಕೂಡ ಅಂತ ಒಂದು ಸಭೆ ಕರೆದಿರುವಂತದ್ದು ಫಿಲ್ಮ್ ಚೇಂಬರ್ನಲ್ಲಿ, ನೀವು ಕೂಡ ಬಂದಿರುವಂತದ್ದು. ಸೊ ನಿಮ್ಮ ರಿಯಾಕ್ಷನ್ ಏನು ಇದ್ರ ಬಗ್ಗೆ ಅಂತ?
ಮಾತಾಡಿದ್ಮೇಲೆನೆ ಗೊತ್ತಾಗತ್ತೆ ಏನ್ ಮಾತಾಡ್ಬೇಕು ಅಂತ ಇದ್ದಾರೆ, ಚೇಂಬರಿಗೆ ಯಾಕೆ ಇನ್ವೈಟ್ ಮಾಡಿದ್ದಾರೆ ಎಲ್ಲಾರನು ಅಂತ. ಸೊ ಕಮಿಟಿ ಆಗ್ಬೇಕು ಅನ್ನೋ ಅಂಥದ್ದೇನೆ ನನ್ನ ಅಭಿಪ್ರಾಯ. ಯಾಕಂದ್ರೆ ನಮ್ಗೆ ಏನೇ ಪ್ರಾಬ್ಲಮ್ ಆಯ್ತು ಅಂತ ಅಂದ್ರೆ ನಮ್ಗೆ ಹೋಗಿ ನಮ್ಗೆ ಅಲ್ಲಿ ಒಂದು ಜಾಗ ಇದೆ ಅಂತ ಗೊತ್ತಾದ್ರೆ ನಾವು ಸ್ವಲ್ಪ ಧೈರ್ಯವಾಗಿರ್ತೀವಿ. ಸೊ ಅದಕ್ಕೋಸ್ಕರ it's not only about the MeToo. ನನ್ಗೆ ಗೊತ್ತಿರೋ ಹಂಗೆ ಬರೀ ಏನೋ ಯಾರೋ ನಾನು ಏನು ಫಿಸಿಕಲ್ ಟಚ್ ಇಂದ ಕಂಪ್ಲೇಂಟ್ ಮಾಡ್ತೀವಿ ಅಂತಲ್ಲ, ಬೇರೆ ಎಲ್ಲ ಸುಮಾರಷ್ಟು ಪ್ರಾಬ್ಲಮ್ಸ್ ಇದೆ ನಮಗೆ ಫಿಮೇಲ್ ಆರ್ಟಿಸ್ಟ್ ಇಂಡಸ್ಟ್ರಿನಲ್ಲಿ. ಸೊ ಅದನ್ನ ಸಾರ್ಟ್ ಔಟ್ ಮಾಡ್ಕೊಳ್ಳೋದಕ್ಕೆ ಒಂದ್ ಜಾಗ ಸಿಗತ್ತೆ ಅಂತ ಅಂದ್ರೆ ಡೆಫಿನೆಟ್ಲಿ ಎಸ್ ಬೇಕು.
ಸೊ ಈಗ ಕೆಲವರು ಹೇಳ್ತಿರೋದೇನು ಅಂತಂದ್ರೆ, ಬೇಡ, ಕನ್ನಡ ಚಿತ್ರರಂಗದಲ್ಲಿ ಆ ಥರದ ಕಾಸ್ಟಿಂಗ್ ಕೌಚ್ ಎಲ್ಲ ಏನು ಇಲ್ಲ, ಈ ಒಂದು ಕಮಿಟಿ ಅವಶ್ಯಕತೆ ಇಲ್ಲ ಅಂತಾನು ಕೆಲವರು ಹೇಳ್ತಿರುವಂತದ್ದು. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ, ಕಾಸ್ಟಿಂಗ್ ಕೌಚ್ ಅನ್ನೋದು ಇದೆಯಾ ಇಲ್ವಾ, ಹೇಗೆ ಏನು ಅಂತ? ನಿಮ್ಮ ಹತ್ರ ಯಾರಾದ್ರೂ ಬಂದು, ಅದರ್ವೈಸ್ ನಿಮ್ಗೆ ಏನಾದ್ರೂ ಆ ತರ ಎಕ್ಸ್ಪೀರಿಯನ್ಸ್ ಆಗಿದೆಯಾ, ಅದರ್ವೈಸ್ ನಿಮ್ಮ ಹತ್ರ ಯಾರಾದ್ರೂ ಬಂದು ಆ ತರದ ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡ್ಕೊಂಡಿರೋದು ಇದೆಯಾ ಅಂತ?
ನನಗೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ, to be very frank, because ನಾನು ಬಂದಿರೋದು ಏನೋ ಒಂದು 10-15 ವರ್ಷದಿಂದ ಇರೋದ್ರಿಂದ ಆ ಟೈಮಲ್ಲೂ ಕೂಡ ನನಗೆ ಜಾಸ್ತಿ ಏನು ನನಗೆ ಇಂಡಸ್ಟ್ರಿ ಜಾಸ್ತಿ ಗೊತ್ತಿರಲಿಲ್ಲ, ನಾನು ಜಾಸ್ತಿ ಇನ್ವಾಲ್ವ್ ಆಗಲಿಲ್ಲ. ಆಮೇಲೆ ಅದು ಹೆಂಗೋ ಬಂದ್ಬಿಡ್ತು ಆಟೋ ಮೋಡಲ್ಲಿ. ಬಟ್ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಹೇಳ್ಕೊಂಡಂಥವ್ರು ಇದ್ದಾರೆ, ನನ್ನ ಕಲೀಗ್ಸ್, ನನ್ನ ಫ್ರೆಂಡ್ ಸರ್ಕಲ್ನಲ್ಲಿ ಆ ಥರದ್ದು ಇದೆ. ಬಟ್ ಆ ಥರದ್ದು ಸೀರಿಯಸ್ ಅಫೆನ್ಸ್ ಹಿಂಗೇನೋ ಆಗ್ಬಿಟ್ಟಿದೆ ಅನ್ನೋ ಥರದಲ್ಲಿ ನನಗೂ ಏನೂ ಗೊತ್ತಿಲ್ಲ. ಬಟ್ ಇಲ್ವೇ ಇಲ್ಲ ಅಂತ ಹೇಳೋದು ಖಂಡಿತ ತಪ್ಪು. ಯಾಕಂದ್ರೆ ನನ್ಗೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಅಂತಂದ್ರೆ ಯಾರಿಗೂ ಆಗೇ ಇರಲ್ಲ ಅಂತ ಅನ್ನೋದು ಸುಳ್ಳೇನೆ. ಸೊ ಖಂಡಿತವಾಗ್ಲೂ ಬರೀ ನಮ್ಮ ಸಿನಿಮಾ ಇಂಡಸ್ಟ್ರಿ ಅಲ್ಲ, ಈ ತರದ್ದು ಏನು ಈ MeToo ಅನ್ನೋ ಅಂಥದ್ದು ನಮ್ಗೆ ಹೆಣ್ಮಕ್ಳಿಗೆ ನಮ್ಗೆ ಎಲ್ಲಾ ಕಡೆನೂ ಇರುತ್ತೆ. ಸೊ ಇಲ್ಲ ಅಂತ ಅನ್ನೋದನ್ನ ಅಷ್ಟು ಧೈರ್ಯವಾಗಿ ಹೆಂಗ್ ಹೇಳಕ್ಕಾಗತ್ತೆ? No, not possible.
ನೀವು ಹೇಳ್ತಾ ಇದ್ರಿ ಬರೀ ಕಿರುಕುಳ ಅಷ್ಟೇ ಅಲ್ಲ, ಬೇರೆ ಸಮಸ್ಯೆಗಳು ತುಂಬಾ ಇದೆ ಅಂತ. ಸೊ ಯಾವ ರೀತಿಯ ಸಮಸ್ಯೆಗಳು, ಏನೆಲ್ಲ ಸಮಸ್ಯೆಗಳಿಗೆ ಒಂದು ನಿರ್ಧಾರ ಆಗ್ಬೇಕು ಇಲ್ಲಿ, ಆ ಸಮಸ್ಯೆಗಳು ಯಾವುದು ಅಂತ?
ಫಸ್ಟ್ ಮೇನ್ ಪ್ರಾಬ್ಲಮ್ ನಾನು ಫೇಸ್ ಮಾಡಿರೋಂಥದ್ದು ಅಂತಂದ್ರೆ ಪೇಮೆಂಟ್ ಇಶ್ಯೂಸ್. ಪೇಮೆಂಟು ಒಂದು ನಮ್ಗೆ ಕರೆಕ್ಟಾಗಿ ಕೊಡಲ್ಲ, ಅಂದ್ರೆ ನಾವೇನ್ ಕೇಳ್ತೀವಿ ಅದಷ್ಟು ಕೊಡಲ್ಲ. It's okay, ಅದು ಅವ್ರ ಇಷ್ಟ. ಯಾಕಂದ್ರೆ ಇವಾಗ ನಾವ್ ಎಕ್ಸ್ಪೆಕ್ಟೇಷನ್ ನನ್ಗಿರುತ್ತೆ, ಇಲ್ಲ ಇಷ್ಟಿದ್ರೆ ಕೊಡ್ತೀವಿ ಅಂತ ಅನ್ನೋದು ಬಾರ್ಗೇನ್ ಎಲ್ಲ ಕಡೆ ಇರುತ್ತೆ. ನಾವು ತರಕಾರಿ ತಗೊಳಕ್ ಹೋದಾಗ್ಲೇನೆ ಬಾರ್ಗೇನ್ ಮಾಡ್ತೀವಿ. ಬಟ್ ಪೇಮೆಂಟ್ ಅಂತ ಬಂದಾಗ ನಾನು ಫೇಸ್ ಮಾಡಿರೋ ಅಂಥದ್ದು ಅಂತ ಅಂದ್ರೆ, ಕ್ಲಿಯರ್ ಮಾಡಲ್ಲ ಪೇಮೆಂಟ್ನ. ಎಷ್ಟು ಸಲ ನಾವು ಓಡಾಡಿದ್ರು ಕೂಡ, ಎಷ್ಟು ರಿಕ್ವೆಸ್ಟ್ ಮಾಡಿದ್ರು, ಕೆಲಸ ಮಾಡಿಸ್ಕೊಂಡಾದ್ಮೇಲೆ ನೀನ್ ಯಾರು ಅಂತ ಹೇಳೋದೇನೆ ಜಾಸ್ತಿ. ಸೊ ಅದೊಂದು ಮೇಜರ್ ಪ್ರಾಬ್ಲಮ್ ಇದೆ ನಮಗೆ. ಫೆಸಿಲಿಟೀಸ್ ವೈಸು ಅಷ್ಟೇನೆ. ನಾವು ಫೀಮೇಲ್ ಆರ್ಟಿಸ್ಟು, ನಮಗೆ ಔಟ್ಡೋರ್ ಶೂಟಿಂಗ್ ಅಂತ ಹೋದಾಗ ಲೀಡ್ ರೋಲ್ಸ್ ಯಾರ್ಯಾರು ಇರ್ತಾರೆ ಅವರಿಗೆಲ್ಲರಿಗೂ ಕ್ಯಾರವ್ಯಾನ್ ಆ ಥರದ್ದೆಲ್ಲ ಸಿಗತ್ತೆ. ಬಟ್ ಸಪೋರ್ಟಿಂಗ್ ಆರ್ಟಿಸ್ಟ್ ಅಂದ ತಕ್ಷಣ ಕ್ಯಾರವ್ಯಾನ್ ಕೊಡೋ ಅಂಥದ್ದು ಆ ಥರದ್ದೆಲ್ಲ ಪ್ರಾಬ್ಲಮ್ಸ್ ಅಲ್ಲಿ ತುಂಬಾ ಇರುತ್ತೆ. ಸೊ ಅದ್ರ ಬಗ್ಗೆನೂ ಮಾತಾಡಬೇಕು ಅಂತ ಅನ್ಸುತ್ತೆ ನನಗೆ. ಸೊ ಈ ತರದ್ದು ಲಿಸ್ಟ್ ಕೊಡ್ತಾ ಹೋದ್ರೆ ಸುಮಾರಷ್ಟು ಇರುತ್ತೆ. ಬಟ್ ಇದೆರಡು ಮೇಜರ್ ಇಶ್ಯೂ ಅಂತ ನನ್ಗೆ ಗೊತ್ತಿರೋ ಪ್ರಕಾರ, ಮೇ ಬಿ ನಾನ್ ಫೇಸ್ ಮಾಡಿರೋ ಪ್ರಕಾರ.
ಒಟ್ನಲ್ಲಿ Commity ಬೇಕು ಕನ್ನಡ ಚಿತ್ರರಂಗ.
ಒಂದು Commity ಮಾಡಿ ಪ್ರಯತ್ನ ಮಾಡಿ ನೋಡೋದು, ನಮ್ಗೇನಾದ್ರೂ ಉಪಯೋಗ ಆಗತ್ತಾ ಅಂತ ಒಂದ್ ಮಾಡ್ಲಿ ಅಂತಾನೆ ನನ್ನ ಅಭಿಪ್ರಾಯ.
Thank you so much.
Thank you.
ನೋಡಿದ್ರಲ್ಲ, ಇದಿಷ್ಟು ನಟಿ Anithabhat ಅವರ ಮಾತು. ಕ್ಯಾಮರಾ ಪರ್ಸನ್ ಜಗನ್ ಜೊತೆ ಮಂಗಳರಾಜ್ ಗೋಪಾಲ್, TV9 Bengaluru.